ಓ ಕುಮಾರ್, ಇವತ್ತು ಡಾಕ್ಟರ್ ಚೆಕಪ್ ಹೇಳಿದ್ರಲ್ಲ, ಹೋಗೋಣ?
ಹೌದಲ್ವಾ, ಬಾ ಹೋಗೋಣ.
ಎಲ್ಲಿಗಪ್ಪ ಹೋಗ್ತಾ ಇದ್ದೀರಾ?
ಅಪ್ಪ, ಅದೇ ಡಾಕ್ಟ್ರು ಚೆಕಪ್ ಮಾಡ್ಸಕ್ ಹೇಳಿದ್ರಲ್ಲ, ಅದಕ್ಕೆ ಹೋಗಿ ಬರ್ತಿದ್ವಿ.
ಯಾವ ಹಾಸ್ಪಿಟಲ್?
ಸಂಜಯ್ ಹಾಸ್ಪಿಟ್ಲ್ ಅಪ್ಪ.
ಹೋಗ್ತಿದ್ಯಲ್ಲ, ಹಂಗೆ ಹೋಗಿ ಕೆಲಸ ಮಾಡ್ಕೊ ಬರ್ತೀಯಾ?
ತಡೆಯಪ್ಪ, ಇವಳನ್ನ ಕಾರಿಗೆ ಕಳಿಸ್ಬರ್ತೀನಿ. ನೀನು ಸರಿ, ನೀನು ಕಾರಲ್ಲಿ ಕುಂತಿರು, ಅಪ್ಪನ ಹತ್ರ ಮಾತಾಡ್ಕೊ ಬರ್ತೀನಿ.
ಸರಿ, ಬರ್ತೀನಿ.
ಏನಪ್ಪ?
ಏನಿಲ್ಲ, ಏನಾದ್ರು ಸ್ಕ್ಯಾನ್ ಮಾಡಿಸ್ತಾ ಇದೆಯಾ? ಹಂಗೆ ಯಾವ್ದು ಮಗು ಗಂಡ ಹೆಣ್ಣ ಅಂತ ಚೆಕ್ ಮಾಡಿಸ್ಕೊ ಬರ್ತೀಯಾ?
ಯಾಕೆ? ನಾನು ಚೆಕ್ ಮಾಡ್ಸ್ಕೊಂಬರಲ್ಲ ಕಣಪ್ಪ.
ಯಾಕೆ ಮಾಡ್ಸೋದು? ನಿಂಗೆ ಯಾವ ಮಗು ಬೇಕು?
ನನಗೆ ಯಾವ್ದಾದ್ರೆ ನನ್ನ ಮಗು ಆರೋಗ್ಯ ಇದ್ರೆ ಸಾಕಷ್ಟೇ.
ಲೋ ಅವಿವೇಕಿ, ಗಂಡಾದ್ರೆ ಅಲ್ವೇನೋ ವಂಶಧಾರ ಆಗೋದು, ಹೆಣ್ಣಾದ್ರೆ ಅಬೋರ್ಷನ್ ಮಾಡ್ಸೋಣ, ಚೆಕ್ ಮಾಡಿಸ್ಕೊಬ ಹೋಗು.
ಅದಕ್ಕೆ
ಅದಕ್ಕೆ ಚೆಕ್ ಮಾಡ್ಸೋ ಅಂತ ಹೇಳ್ತಾರೆ.
ನಾನ್ ಚೆಕ್ ಮಾಡ್ಸಲ್ಲಪ್ಪ.
ಇದ್ಯಾಕೆ ಹೀಗಿಬ್ರು ಜಗಳ ಆಡ್ತಿದ್ದೀರಾ?
ನೋಡಮ್ಮ, ಅಪ್ಪ ಹೆಣ್ಮಗು ಆದ್ರೆ ಅಬಾರ್ಷನ್ ಮಾಡ್ಸ ಅಂತ ಹೇಳ್ತಿದಾರೆ.
ಮಗು ಯಾವ್ದಾದ್ರೇನು, ಎಲ್ಲ ದೇವ್ರ ಸಮಾನ ತಾನೆ.
ಅಮ್ಮ, ಹೆಣ್ಮಕ್ಳಂದ್ರೆ ಯಾಕೆ ಹಿಂಗ ಆಡ್ತಾನಪ್ಪ?
ಹೆಣ್ಮಕ್ಳಿಗೆ ಕೋಪ ಅಂತ ಮೂಗಿಗೆ ಮೂಗುತಿ ಹಾಕ್ತಾರೆ, ಅಸಭ್ಯವಾಗಿ ವರ್ತಿಸ್ಬಾರ್ದು ಅಂತ ಮಾಂಗಲ್ಯ ಮತ್ತು ಅರಿಶಿಣ ಅನ್ನೋ ಆಭರಣ ತೊಡ್ತಾರೆ. ಆದ್ರೆ ಗಂಡಿಗೆ ಯಾವುದು ಬೇಡ ಅಂತ ಹೆಣ್ಣನ್ನೇ ಗಂಟಾಕ್ತಾರಪ್ಪ.
ಹೌದಾ?
ಏಯ್ ಅಧಿಕ ಪ್ರಸಂಗಿ, ನಿನ್ಗೇನ್ ಹೇಳಿದ್ದು? ಹಾ, ಕೆಲಸ ಮಾಡ ಅಂದ್ರೆ ಇಲ್ಲಿ ಬಂದಿದೆ ಮೂಗ್ ತೋರ್ಸ್ಕೊಂಡು.
ನಿಮ್ಗೆ ಯಾಕೆ ವಯಸ್ಸಾದ್ಮೇಲೆ ಕೆಲಸ ಇಲ್ಲ? ಅವರೆಲ್ಲ ನೋಡ್ಕೊಂತಾರೆ, ನೀವು ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ?
ಹೋಗೋ ಸುಮ್ಮನೆ, ಕಾಫಿ ಮಾಡ ಅಂತ ಹೇಳಿದ್ರೆ ಇಲ್ಲಿ ಬಂದು. ಲೋ, ನಾನು ಹೇಳಿದ ಕೆಲಸ ಮಾಡ್ತೀಯಾ ಇಲ್ವೋ?
ಮಾಡ್ಕೊಂಬರಲ್ಲ ಹೋಗಪ್ಪ.
ಹಾಂ, ನಮಸ್ಕಾರ, ಬನ್ನಿ ಕೂತ್ಕೋರಿ.
ನಮಸ್ಕಾರ ಡಾಕ್ಟ್ರೆ.
ಹಾಂ, ನಮಸ್ಕಾರ, ಕೂತ್ಕೋರಿ ಸರ್.
ಡಾಕ್ಟ್ರೆ, ಡಾಕ್ಟರ್ ಆಯಿಷಾ ಇಲ್ವಾ?
ಡಾಕ್ಟರ್ ಐಸ್ ಅವರ ಅವರು ಕೆಲಸಕ್ಕೆ, ಅರ್ಜೆಂಟ್ ಕೆಲಸಕ್ಕೆ ಊರಿಗೆ ಹೋಗಿದ್ದಾರೆ. ಬರೋದಕ್ಕೆ ಇನ್ನೂ 2 ವಾರ ಆಗುತ್ತೆ ಸರ್.
ಹೌದಾ ಡಾಕ್ಟ್ರೆ? ಅವರು ನಮ್ಮ ಮಗು ಆರೋಗ್ಯ ಚೆಕ್ ಮಾಡ್ಸಕ್ಕೆ ಹೇಳಿದ್ರು, ಅದಕ್ಕೆ ನಾವು ಬಂದಿದ್ವಿ.
ಸರ್, ನಮಗೆ ಡ್ಯೂಟಿ ಕೊಟ್ಟು ಹೋಗಿದ್ದಾರೆ, ನಾವೇ ಮಾಡ್ತೀವಿ, ಬನ್ನಿ ಸರ್.
ಹೌದಾ? ಸರಿ ಅಮ್ಮ, ಹೋಗಿ ಹುಷಾರಾಗಿ ಮಾಡಿಸ್ಕೋಬಾ.
ಸರಿ, ಹೋಗಿ ಬರ್ತೀನಿ.
ಬನ್ನಿ ಅಮ್ಮ.
ಓ ಕುಮಾರ್, ಮಗು ಆರೋಗ್ಯವಾಗಿದೆ ಅಂತೆ.
ಹೌದಾ? ಸರಿ, ನೀನು ಹೋಗಿ ಕಾರಲ್ಲಿ ಬಂದಿರೋ, ನಾನು ಡಾಕ್ಟರ್ ಹತ್ರ ಮಾತಾಡ್ಕೊ ಬರ್ತೀನಿ.
ಸರಿ.
ಡಾಕ್ಟ್ರೆ, ಹೆಂಗಿದೆ ಮಗು ಆರೋಗ್ಯ?
ಮಗು ಹೊರಗೆ ಹೋಗಿದೆ ಸರ್. ಆಮೇಲೆ ಏನಪ್ಪ ಅಂದರೆ, ನಿಮ್ಮ ಹೆಂಡತಿಗೆ ಜಾಸ್ತಿ ಕೆಲಸ ಹಚ್ಚಕ್ಕೆ ಹೋಗ್ಬೇಡಿ ಸರ್. ಆಮೇಲೆ ಅವರಿಗೆ ಹಣ್ಣು ತರಕಾರಿ ಜಾಸ್ತಿ ತಿನ್ನಿಸಿ ಸರ್.
ಸರಿ ಡಾಕ್ಟ್ರೆ, thank you.
Sir, ಆಮೇಲೆ ಇನ್ನೂ ಒಂದು 2 ವಾರ ಆದಮೇಲೆ ಬನ್ನಿ ಸರ್, ಇನ್ನೊಂದು ಚೆಕಪ್ ಇದೆ ಸರ್.
ಮತ್ತೆ ಬರ್ತೀವಿ ಡಾಕ್ಟ್ರೆ. ಹೌದಾ ಡಾಕ್ಟ್ರೆ? ಸರಿ, ಹೋಗ್ಬರ್ತೀವಿ ಡಾಕ್ಟ್ರೆ.
ಸರಿ, ಆಯ್ತು ಸರ್.
ಏನ್ ಮಾಡ್ದ ಹೋಗಿದ್ ಕೆಲಸ?
ಏನು ಮಾಡಲಿಲ್ಲ, ಮಗು ಆರೋಗ್ಯವಾಗಿದೆ ಅಂತ ಅಷ್ಟೇ.
ನಾನು ಅದ್ ಕೇಳ್ತಾ ಇಲ್ವೋ, ಗಂಡ ಹೆಣ್ಣು ಅಂತ ಚೆಕ್ ಮಾಡಿಸ್ತಾ ಇಲ್ವಾ?
ನಾನ್ಯಾಕೆ ಮಾಡ್ಸೋಣ ಹೋಗಪ್ಪು, ಯಪ್ಪ ಹೇಳ್ತಾನೆ, ನಾ ಮಾಡ್ಸ್ಕೊಂಬಂದು ಬಿಡ್ಬೇಕಂತ.
ಈಗಿನ ಕಾಲದ ಮಕ್ಕಳೇ ಹಿಂಗೆ, ಅಪ್ಪ ಅಮ್ಮನ ಮಾತೇ ಕೇಳಲ್ಲ. ನಿನ್ ಕೈಲಿ ಏನಾಗುತ್ತೆ, ನಾನೇ ಮಾಡಿಸ್ಕೊ ಬರ್ತೀನಿ ಹೋಗು. ನಮಸ್ತೆ ಸರ್.
ಹಾಂ, ನಮಸ್ತೆ ಸರ್, ಕೂತ್ಕೋರಿ ಸರ್. ಸರ್, ಯಾರು ಸರ್? ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ರಾಮಯ್ಯ ಅಂತ ಸರ್. ನನ್ನ ಮಗನೂ ಸೊಸೆನೂ ಇಲ್ಲಿ ಮಗು ಆರೋಗ್ಯ ಹೇಗಿದೆ ಅಂತ ಚೆಕ್ ಮಾಡ್ಸೋಕೆ ಬಂದಿದ್ರು, ನೆನ್ಪಿದ್ಯಾ ಸರ್?
ಹಾಂ ಸರ್, ಯಾರು ಸರ್? ಗೊತ್ತಾಗ್ಲಿಲ್ಲ
ಅವ್ರ ಹೆಸರು ಬಂದ್ಬಿಟ್ಟು ಕುಮಾರ್ ಮತ್ತೆ ತುಳಸಿ ಅಂತ ಸರ್.
ಸರ್. ಹೌದಾ? ಹಾಂ, ಬಂದಿದ್ದೀರಿ ಸರ್. ಮಗು ಆರೋಗ್ಯವಾಗಿದೆ ಸರ್.
ಅದು ಬಿಡಿ ಸರ್, ಹೆಲ್ಪ್ ಆಗ್ಬೇಕಾಯ್ತಲ್ಲ ನಿಮ್ಮಿಂದ.
ಏನು?
ಏನಿಲ್ಲ, ಮಗು ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಮಗು ಹೆಣ್ಣೋ ಗಂಡು ಅಂತ ಚೆಕ್ ಮಾಡಿಸ್ಬಿಡಿ.
ಸರ್, ಅದೆಲ್ಲ ಆಗಲ್ಲ ಸರ್, ಅದು ದೊಡ್ಡ ದೊಡ್ಡ ಕ್ರೈಮ್ ಆಗುತ್ತೆ ಸರ್.
ಓ ಹೌದಾ ಸರ್?
ಹಾಂ ಸರ್.
ಈಗ ಆಗುತ್ತಾ?
ಜೀವನದಲ್ಲಿ ಸಂಪಾದನೆ ಮಾಡಬೇಕು ಅಂದ್ರೆ ಒಂದು ಡಾಕ್ಟರ್ ಆಗ್ಬೇಕು, ಇಲ್ಲ ಅಂದ್ರೆ ಡಾಕು ಆಗ್ಬೇಕು ಸರ್. ನಿಮ್ ಕೆಲಸ ಆಯ್ತು ಅಂತ ತಿಳ್ಕೊರಿ ಸರ್.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್. ನಮಸ್ತೆ, ಬರೋದಾ?
ನಮಸ್ತೆ, ಆಯ್ತು.
ಹೋಗ್ ಕುಮಾರ್, ಇವತ್ತು 2 ವಾರ ಆದ್ಮೇಲೆ ಡಾಕ್ಟರ್ ಚೆಕಪ್ ಹೇಳಿದ್ರಲ್ಲ, ಹೋಗ್ಬಿಟ್ಟು ಬರೋಣ.
ಹೌದಲ್ವಾ, ಬಾ ಹೋಗ್ಬಿಟ್ಟು ಬರೋಣ.
ಸರ್, ಬನ್ನಿ ಸರ್, ಕೂತ್ಕೋರಿ ಸರ್.
ಹಾಂ, thank you doctor. ಡಾಕ್ಟ್ರೇ, ಅದೇ 2 ವಾರ ಆದ್ಮೇಲೆ ಬನ್ನಿ ಅಂದಿದ್ರಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೀನಿ ಡಾಕ್ಟ್ರೆ.
ಸರ್, ಹಾಂ ಸರ್, ಇವತ್ತು ಎರಡು ಚೆಕಪ್ ಇದೆ ಸರ್.
ಹೌದಾ ಡಾಕ್ಟ್ರೆ, ಯಾವ್ಯಾವ?
ಒಂದು ಮಗು ಆರೋಗ್ಯವಾಗಿದೆನಾ, ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಮಗು ಮೂವ್ಮೆಂಟ್ ನೋಡ್ಬೇಕಾ ಸರ್.
ಹೌದಾ, ಸರಿ ಡಾಕ್ಟ್ರೆ, ಸರಿ ಹೋಗಿ ಹುಷಾರಾಗಿ ಬರಮ್ಮ.
ಸರಿ, ಹೋಗಿ ಬರ್ತೀನಿ.
ಬನ್ನಿ ಅಮ್ಮ.
ಹೇಗಿದೆ ಡಾಕ್ಟ್ರೆ ಮಗು?
ಮಗು ಆರೋಗ್ಯವಾಗಿದೆ ಸರ್.
ಹೌದಾ ಡಾಕ್ಟ್ರೆ?
ಹಾಂ ಸರ್.
ಡಾಕ್ಟ್ರ್ ಆಯುಷ್ ಅವ್ರು ಯಾವಾಗ ಬರ್ತಾರೆ ಡಾಕ್ಟ್ರೆ?
ಸರ್, ಅವರು ನಾಳೆ ಬರ್ತಾರೆ ಸರ್.
ನಾಳೆ ಬರ್ತಾರಾ? ಸರಿ ಡಾಕ್ಟ್ರೆ, ನಾಳೆ ಮತ್ತೊಂದು ಸರಿ ಬರ್ತೀವಿ ನಾವು.
ಸರಿ, ಆಯ್ತು ಸರ್.
Thank you ಡಾಕ್ಟ್ರೆ.
ಸರಿ, ಆಯ್ತು ಸರ್. ಟ್ರಿಂಗ್ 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 ಟ್ರಿಂಗ್.
ಹಲೋ.
ಹಾಂ, ಹಲೋ ಸರ್, ನಾವು ಸರ್ ಮಂಜುನಾಥ್ ಡಾಕ್ಟರ್ ಅಂತ ಸರ್.
ಹಾ ಗೊತ್ತು ಗೊತ್ತು, ಹೇಳಿ ಸರ್.
ಸರ್, ಕಂಗ್ರ್ಯಾಚುಲೇಷನ್ ಸರ್, ನಿಮ್ಮ ಮನೇಲಿ ಮಹಾಲಕ್ಷ್ಮಿ ಬರ್ತಿದ್ದಲ್ಲ ಸರ್.
ಓ ಹೌದಾ, thank you for the ಇನ್ಫಾರ್ಮೇಶನ್ ಸರ್.
ಸರಿ, ಆಯ್ತು ಸರ್.
ನಾವು ಅವಿವೇಕಿ ಬಾರ ಇದೆ.
ಸರಿ ಅಪ್ಪ. ಏನಪ್ಪ ಕರ್ದಲ್ಲ?
ಏನಿಲ್ಲ, ನಿನಗೆ ಹುಟ್ಟ ಮಗು ಹೆಣ್ಣು ಅಂತ ಗೊತ್ತಾಗಿದೆ, ನಡಿ ಅಬಾರ್ಷನ್ ಮಾಡ್ಸ್ಕೊಬ.
ನಿಂಗೆ ಗೊತ್ತಾಯ್ತು?
ಹೆಂಗೋ ಗೊತ್ತಾಯ್ತು ನಿಂಗೆ ಅದೆಲ್ಲ ಯಾಕೆ? ಬಾ, ಅಬಾರ್ಷನ್ ಮಾಡ್ಸೋಣ ಅಂದ್ರೆ
ನಾ ಮಾಡ್ಸ್ಕೊ ಬರಲ್ಲ ಹೋಗಪ್ಪ.
ಏ ಇಲ್ಲ ಇಲ್ಲಿ.
ಹೋಗಪ್ಪ ಹೋಗು.
ಯಾಕೆ ಕುಮಾರ್ ಹಂಗಾಡ್ತಿದ್ದೀರಾ?
ಅದೇ ಹೆಣ್ಮಗು ಅಂತ ಗೊತ್ತಾಯ್ತು, ಅಬಾರ್ಷನ್ ಮಾಡ್ಸೋಣ ಅಂತ ಹೇಳ್ತಿದ್ರು.
ಅಬಾರ್ಷನ್ನ?
ನೀನೇನ್ ತಲೆ ಕೆಡಿಸ್ಕೋಬೇಡ, ನಾಳೆ ಡಾಕ್ಟರ್ ಆಯುಷ ಬರ್ತಾರಲ್ಲ, ಅವ್ರ ಹತ್ರ ಹೋಗ್ ಮಾತಾಡೋಣ ಅಂತ.
ಸರಿ.
ಹಾ ಡಾಕ್ಟರ್.
ಆರೋಗ್ಯವಾಗಿದೆ ತಾನೆ?
ಆರೋಗ್ಯ ಇದೆ ಡಾಕ್ಟರ್, ಆರೋಗ್ಯವಿದೆ ಡಾಕ್ಟರ್. ಆದ್ರೆ ಒಂದು ಸಣ್ಣ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಏನು?
ಮನೆಯಲ್ಲಿ ಹೆಣ್ಮಗು ಅಂತ ಗೊತ್ತಾಗ್ಬಿಟ್ಟಿದೆ ಡಾಕ್ಟ್ರೆ, ಅದಕ್ಕೆ ಅಪ್ಪ ಅಬಾರ್ಷನ್ ಮಾಡ್ಸ ಅಂತ ಹೇಳ್ತಿದ್ದಾರೆ.
ಅವ್ರಿಗೆ ಹೆಂಗ್ ಗೊತ್ತಾಯ್ತದು?
ನಮಗೂ ಗೊತ್ತಿಲ್ಲ ಡಾಕ್ಟ್ರೆ, ನಿನ್ನೆ ಬೇರೆ ಅದೇನೋ ಎರಡು ಟೆಸ್ಟ್ ಅಂತೇಳಿ ಮಾಡಿಸಿದ್ರು.
ಅದ್ ಯಾವ ಟೆಸ್ಟ್ ಮಾಡ್ಸಿದ್ದೀರಾ ಕೊಡಿ ನೋಡೋಣ. ರೀ ಮಂಜುನಾಥ್, ಬನ್ರಿ ಇಲ್ಲಿ.
ಏನು ಮೇಡಮ್?
ಏನ್ ಟೆಸ್ಟ್ ಮಾಡ್ಸಿರೋದು ನೀವು?
ಮ್ಯಾಮ್, ಅದು
ಬುದ್ಧಿ ಇಲ್ವೇನ್ರಿ ನಿಮ್ಗೆ? ಇದು ಕ್ರೈಮ್ ಅಂತ ಗೊತ್ತಿಲ್ವಾ ನಿಮ್ಗೆ?
Sorry ma'am.
ನೋಡಿ, ಇವರು ಹೇಳಿರೋದು ನಿಮ್ಮ ಅಪ್ಪನಿಗೆ ಮಾಡಿಸಿ ಅಂತ.
ಏನಿನ್ ಹಲೋ ಅಪ್ಪ, ಇಲ್ಲಿ ಹಾಸ್ಪಿಟ್ಲಿಗೆ ಕರೀತಿದ್ದಾರೆ, ಬಾರಪ್ಪ.
ಓ ಬನ್ನಿ ಬನ್ನಿ, ಕೂರ್ರಿ. ಏನ್ ನಿಮ್ಗೆ ಹೆಣ್ಮಗು ಬೇಡವಾ?
ಏನ್ರಿ ಕರ್ದಿದ್ ನೀವು?
ಏನಕ್ಕೆ ನಿಮ್ಮ ಹೆಣ್ಮಗು ಬೇಡವಾ? ಅಬಾರ್ಷನ್ ಮಾಡಿಸ್ತೀನಿ ಅಂತ ಹೇಳ್ತಿದ್ದೀರಂತೆ.
ಹೆಣ್ಮಗು ಆದ್ರೆ ಏನ್ರಿ ಯೂಸ್ ಇದೆ? ನಾಲ್ಕು ಗೋಡೆ ಮಧ್ಯೆ ಮುಸುರೆ ತಿಕ್ಕೊಂಡು ಗಂಡನ ಸೇವೆ ಮಾಡ್ಕೊಂಡಿರ್ಬೇಕು. ಆದ್ರೆ ಗಂಡಾದ್ರೆ ವಂಶೋದ್ಧಾರ ಆಗುತ್ತೆ ಕಣ್ರಿ. ನಾನು ಹೇಳಿದ ಕೆಲಸ ಮಾಡ್ಕೊಳ್ಳಿ ಅಷ್ಟೇ.
ಏ, ಸಾಕು ಸಾಕು.
ನಾನು ಹೇಳ್ದಂಗೆ ಅಬಾರ್ಷನ್ ಮಾಡಿಸಿ ಅಷ್ಟೇ.
ಯಜಮಾನ್ರೆ ಸಾಕು. ಯಾವ ಕ್ಷೇತ್ರದಲ್ಲಿ ಹೆಣ್ಮಗು ಇಲ್ಲ ಹೇಳ್ರಿ? ಕುಕಿಂಗ್, ಟೆಕ್ನಾಲಜಿ, ಸ್ಪೋರ್ಟ್ಸ್, ಇನ್ನು ಇವನ್ ಪೈಲಟ್, ಎಲ್ಲ ಕ್ಷೇತ್ರ, ಬಹಳ ಕ್ಷೇತ್ರದಲ್ಲಿ ಇಲ್ಲಿ ಇದಾರೆ ತಾನೇ ಹೆಣ್ಮಕ್ಳು. ಅವ್ರೇನ್ ಹೆಣ್ಮಕ್ಳು ಅಲ್ವಾ?
ಅಷ್ಟೇ ಯಾಕಪ್ಪ, ಬೆಂಗಳೂರು ಟ್ರಾಫಿಕಲ್ಲಿ BMTC ನೋಡ್ಸಿದ್ಮೇಲೆ ಇನ್ನೇನ್ ಬೇಕು?
ನಾನು ಡಾಕ್ಟರ್, ನಾನು ಹೆಣ್ಣು ತಾನೆ? ದೇಶ ಆಳ್ತಿರೋ ರಾಷ್ಟ್ರಪತಿ ಹೆಣ್ಣು ತಾನೆ?
ಅಷ್ಟೇ ಯಾಕಪ್ಪ, ನಾವು ಉಸಿರಾಡ್ತಿರೋ ಗಾಳಿ ಕೊಡ್ತಿರೋ ಪ್ರಕೃತಿ ಮಾತೆನೂ ಹೆಣ್ಣೆ, ನಾವಿರೋ ನೆಲ ಕೂಡ ಭೂತಾಯಿ ಅವಳು ಕೂಡ ಹೆಣ್ಣೆ, ನಾವು ಕುಡಿಯೋ ನೀರು ಕಾವೇರಿ ಮಾತೆನೂ ಹೆಣ್ಣೆ, ಇನ್ನೇನ್ ಬೇಕಪ್ಪ?
ಅಷ್ಟೇ ಯಾಕೆ, ನಿಮ್ಗೆ ಜನ್ಮ ಕೊಟ್ಟಿದ್ಯಾರು? ನಿಮ್ಮನ್ನ ಪ್ರೀತಿ ಅಂದ್ರೆ ಕೊಟ್ಟಿದ್ಯಾರು? ನಿಮ್ಮ ತಾಯಿ ತಾನೇ? ನಿಮ್ಮ ತಾಯಿನೂ ಒಂದು ಹೆಣ್ಣೆ ಅಲ್ವಾ?
ಕ್ಷಮಿಸ್ಬಿಡಪ್ಪ ಕುಮಾರ್, ನಾನು ಹಿಂಗೆ ಮಾಡಬಾರ್ದಾಗಿತ್ತು.
ಇರ್ಲಿ ಬಿಡಪ್ಪ, ಇನ್ನೊಂದ್ಸರಿ ಹಿಂಗ್ ಮಾಡ್ಬೇಡ.
ಕ್ಷಮಿಸಿ, ಕ್ಷಮಿಸಿ ಡಾಕ್ಟ್ರೆ.
ಇಂದು ಅಂತ ನಿಮ್ ತಪ್ಪು ಒಪ್ಪಿಕೊಂಡು ಮನುಷ್ಯತ್ವದಿಂದ ಮಾತಾಡಿದ್ರಿ ನೋಡಿ.
ಬಿಡಿ ಮೇಡಮ್, ಮುಂದಿನ ಸಲ ಅದ ಹೆಣ್ಮಗು ಹುಟ್ಟಿದಾಗ ಹತ್ತೂಟ ಹಾಕಿಸ್ತೀನಿ ಊರಿಗೆಲ್ಲ.
ಹಾಗಾದ್ರೆ ಬನ್ನಿ, ಇವಾಗಲೇ ಹಬ್ದೂಟಕ್ಕೆಲ್ಲ ರೇಷನ್ ಇವಾಗಲೇ ತಗೊಂಡು ಹೋಗೋಣ.